ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾನು ಇವತ್ತು ಬೆಂಗಳೂರಿನ KR ಮಾರುಕಟ್ಟೆಯ ಬಿಡಿ ಹೂವಿನ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದಿನಾಂಕ 12/4/2024ರಂದು ಸೆಂಟ್ ಎಲ್ಲೋ ಬಿಡಿ 1 ಕೆಜಿಗೆ 240ರಿಂದ 300 ರೂಪಾಯಿ ಆಗಿದೆ. ಸೆಂಟ್ ವೈಟ್ ಬಿಡಿ 250ರಿಂದ 300 ರೂಪಾಯಿ ಆಗಿದೆ. ಸುವರ್ಣ ಎಲ್ಲೋ ಬಿಡಿ 200 ರೂಪಾಯಿಂದ 240 ರೂಪಾಯಿ ಪರ್ ಕೆಜಿ ಆಗಿದೆ. ಚೆಂಡು ಹೂವು ಎಲ್ಲೋ ಬಿಡಿ 1 ಕೆಜಿಗೆ 90 ರೂಪಾಯಿಂದ 140 ರೂಪಾಯಿ ಆಗಿದೆ. ಚೆಂಡು ಹೂವು ರೆಡ್ ಬಿಡಿ 1 ಕೆಜಿಗೆ 100 ರೂಪಾಯಿಂದ 140 ರೂಪಾಯಿ ಆಗಿದೆ. ಮಿರಾಬುಲ್ಲಾ ಬಿಡಿ 1 ಕೆಜಿಗೆ 80 ರೂಪಾಯಿಂದ 120 ರೂಪಾಯಿ ಆಗಿದೆ. ಮಿರಾಬುಲ್ಲಾ ಗೋಲ್ಡ್ ಬಿಡಿ 1 ಕೆಜಿಗೆ 120 ರೂಪಾಯಿಂದ 240 ರೂಪಾಯಿ ಆಗಿದೆ. ಬಿಸ್ಕಿನ್ 250 ರೂಪಾಯಿಂದ 300 ರೂಪಾಯಿ ಆಗಿದೆ. ಚಾಕ್ಲೇಟ್ ಬಿಡಿ 120 ರೂಪಾಯಿಂದ 180 ರೂಪಾಯಿ ಆಗಿದೆ. ಪೂರ್ಣಿಮಾ ಬಿಡಿ 80 ರೂಪಾಯಿಂದ 140 ರೂಪಾಯಿ ಆಗಿದೆ. ಮಾರಿಗೋಲ್ಡ್ 120 ರೂಪಾಯಿಂದ 240 ರೂಪಾಯಿ ಆಗಿದೆ. ನನ್ನ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.